ಉಫ್, ಕೆಲ್ಸ ಮಾಡಿ ಮಾಡಿ ಸಾಕಾಗೋತ್ ನೋಡು. ಒಂದ್ ಲೋಟ ಕಾಪಿನಾರು ಕೊಡ್ತಾಳೆ ಅಂದ್ರೆ ಪಾರಿನಾರು ಎತ್ಲಾಗ ಹೋದ್ಲಾ ಅತ್ಲಾಗಿ. ಪಾರಿ, ಓ ಪಾರಿ!
ಇವ್ರೆಂತಕ್ ಈ ಥರ ಹೊಯ್ಕೊಂತಿದ್ದಾರೆ? ಏನ್ರಿ, ಇಲ್ಲೇ ಐದಿನ್ ತಡೀರಿ, ಬಂದೆ ಬಂದೆ. ಎಂತಕಂಗ್ ಹೊಯ್ಕೊಂತೀರಾ? ಎಂತಕಂಗ್ ಹೊಯ್ಕೊಂತಿದ್ದೀರ್ರಿ ಆಗ್ಲಿಂದ? ಅಲ್ಲೊಂಚೂರು ಸೌದಿನೆಲ್ಲ ಸರ್ದ್ ಬರೋಣ ಅಂತ ಸರಿತಿದ್ದೆ, ಅದನ್ನ ಸರಿಯಕ್ಕೂ ಬಿಡಲ್ಲಪ್ಪ.
ಏ, ಅಲ್ಲಿ ಒಂಚೂರು ಅಡ್ಕೆ ಚೀಲನೆಲ್ಲ ಸರಿ ಮಾಡ್ತಿದ್ದೆ, ಸುಸ್ತಾತು ಕಣೆ. ಒಂದ್ ಲೋಟ ಕಾಪಿ ಕೊಡೆ.
ಅಲ್ಲಿ ಕಾಪಿ ಮಾಡಕ್ಕೆ ಹಾಲರು ಐತಾ? ಆಚೆ ಮನೆ ಬೆಕ್ ಬಂದ್ ಹಾಲು ಕುಡ್ಕೋ ಹೋಗೈತೆ. ತಡೀರಿ, ಸ್ವಲ್ಪ ಮಾಡ್ಕೆ ಬತ್ತೀನಿ. ಅಲ್ಲಿ ಹಾಲು ಇಟ್ಟಿದ್ದು ಐತ ನೋಡ್ತೀನಿ.
ಓ, ಫೋನ್ ಬಡ್ಕತೈತಲ್ಲ, ಯಾರೇನಪ್ಪ? ಎಲ್ಲಿಟ್ಟಿನ್ ಫೋನ್ನ? ಹಲೋ, ಹಲೋ, ಇದೊಂದ್ ನೆಟ್ವರ್ಕ್ ಅಪ್ಪ ಅತ್ಲಾಗಿ. ಒಂದ್ ನೆಟ್ವರ್ಕು ನೆಟ್ವರ್ಕ್ ಸಿಗಲ್ಲ ಇಲ್ಲಿ.
ಯಾರ್ರೀ ಫೋನ್ ಮಾಡಿದ್ದು?
ಯಾರ ಕಣೆ, ಗೊತ್ತಿಲ್ಲ, ಹೆಸರು ಬತ್ತಿಲ್ಲ. ಹೊರಗೆ ಹೋಗಿ ನೋಡ್ತೀನಿ ತಡಿ ಯಾರಂತ. ಹಲೋ, ಯಾರು?
ಹಲೋ ಅಪ್ಪಾಜಿ, ನಾನ್ರಿ ತಮಣಿ.
ಏನಾ ತಮಣಿ, ಫೋನ್ ಮಾಡಿಯಲ್ಲ?
ಅಪ್ಪಾಜಿ, ಆಗ್ಲಿಂದ ಫೋನ್ ಮಾಡ್ತಿದ್ದೀನಿ, ಎತ್ತಕ್ಕಾಗಲ್ಲನ್ರಿ ನಿಮ್ಗೆ?
ಹ್ಮ್, ಫೋನ್ ಅಲ್ಲೆಲ್ಲ ಇಟ್ಟಿದ್ದೆ. ಏನ್ ಹೇಳ ವಿಷಯ?
ಎಂತದ್ರಿ, ತಮಣಿನನ್ರಿ ಫೋನ್ ಮಾಡಿದ್ದು? ಅಪ್ಪಾಜಿ, ಇವತ್ತು ನಮ್ಮ ಮನೆಗೆ ಬರ್ತೀನಿ.
ಹ್ಮ್ ಹ್ಮ್ ದಿನಾ ಮನೆಗ್ ಬರೋದೇ ಚಂದ ನೋಡ್ ನಿನಗೆ. ಎಂತಕ್ ಮನೆಗ್ ಬತ್ತೀಯೆ? ಮನ್ ಇತ್ಲಕ್ ಬಂದ್ ಹೋಗಿ ಅಲ್ಲ ಮರೆಯ.
ಅಪ್ಪಾಜಿ, ನೀವು ವಾರ ಬರ್ತೀನಿ ನೋಡ್ಕೋಕೆ ಅಂದಿದ್ರಿ, ನೀವು ಬರ್ಲೇ ಇಲ್ಲಲ್ಲ.
ಹ್ಮ್ ಹ್ಮ್ ನನಗೆ ಕೆಲ್ಸಿತ್ತು, ಬರಕ್ಕಾಗ್ಲ ತಗ.
ಅಪ್ಪಾಜಿ, ಇವತ್ತು ಬಂದು ನಾಳೆ ಬೆಳಿಗ್ಗೆ ಹೋಗ್ತೀನಿ. ನಾನ್ ಬೇರೆ ಸ್ನಾನನೂ ಮಾಡ್ಲ, 3 ದಿನ ಆಯ್ತು ಹಾಸ್ಟೆಲ್ ನೀರಿಲ್ದೆ.
ಹಾ, ಅಲ್ಲಿ ವಾರ್ಡನ್ ಇಲ್ಲನಾ? ವಾರ್ಡನ್ ಕೈ ಕೊಡು, ನಾ ಹೇಳ್ತೀನಿ.
ಅಪ್ಪಾಜಿ, ವಾರ್ಡನಿಗೆ ಗೊತ್ತಿಲ್ಲ ನಾನು ಫೋನ್ ಮಾಡಿದ್ದು. ನೀವು ಬೇಗ ಬೇಗ ಮಾತಾಡ್ರಿ. ಅಪ್ಪಾಜಿ, ನಂಗೆ ಹಂಗೆ ಹೊಟ್ಟೆ ನೋವು ಶುರು ಆಗೈತೆ ಕಣ್ರಿ, ಮನೆಗೆ ಬರ್ತೀನಿ.
ಏನ್ ಮನೆಗ್ ಬರಕ್ಕಾಗೋ ನೆಪ ಹುಡುಕ್ತೀಯಾ ಮರೆಯ?
ನಂಗ್ ಗೊತ್ತಿಲ್ಲ, ನೀವು ಕರ್ಕೊ ಹೋಗ್ ಬರ್ರಿ, ಇಲ್ಲಾಂದ್ರೆ ವಾರ್ಡನಿಗೆ ಫೋನ್ ಮಾಡಿ ಹೇಳ್ರಿ. ನೀವೇನಾದ್ರು ಫೋನ್ ಬರ್ಲ ಅಂದ್ರೆ ನಾನು ಬಸ್ ಹತ್ತಿ ಬರ್ತಿರ್ತೀನಿ.
ಏ ಹುಡ್ಗ, ನಿನಗೇನು ಓದಕ್ ಬಿಟ್ಟಿರೋದ, ಮನೆಗೆ ಹಾಸ್ಟ್ಲಿಗೆ ತಿರ್ಗಕ್ ಬಿಟ್ಟಿರೋದ ಅಲ್ಲಿ? ನಿನ್ ಹಂಗೆ ಮಾಡ್ತಿರೋ ಹುಣ್ಸೆ ಬರ್ಲು ಹುಡಿ ಆತವ್ ಇಲ್ಲಿ ಬಂದ್ರೆ.
ಅಪ್ಪಾಜಿ, ಬರ್ರಿ ಅಷ್ಟೇ. ನಾನು ಬಟ್ಟೆ ಎಲ್ಲ ತೊಳಿಲೇ ಇಲ್ಲ, ಬಟ್ಟೆ ಎಲ್ಲ ಹಂಗೆ ಇದೆ, ತೊಳೆಯವು. ಇವತ್ತು ಮನೆಗೆ ಬರ್ತೀನಿ, ಸ್ನಾನ ಮಾಡ್ಕೊಂಡು ನಾಳೆ ಹೋಗ್ತೀನಿ.
ಇನ್ನೊಂದ್ 4 ದಿನ ಬಿಟ್ರೆ ಹುಡ್ಗ ಗೌರಿ ಹಬ್ಬ ಬರುತ್ತೆ, ಗೌರಿ ಹಬ್ಬಕ್ ಬರ್ಬೋದು ಬಿಡು.
ಅಪ್ಪಾಜಿ, ನಾನ್ ಸೋಪು ಬಾಚಣಿಗೆ ಎಲ್ಲ ಬಿಟ್ಟು ಹೋಗಿನಿ, ಅವ್ನ್ ತಗೊಬರಕಾದ್ರು ಬರ್ತೀನಿ.
ಅಲ್ಲಿ 10 ರೂಪಾಯಿ ಕೊಟ್ಟು ಒಂದ್ ಬಾಚಣ್ಗೆ ಸೋಪು ತಗ ಹೋಗಲ್ಲಿ.
ನನ್ನ ಹತ್ರ ದುಡ್ಡಿಲ್ಲ ಕಣ್ರಿ ಅಪ್ಪಾಜಿ,
ಅವತ್ತು 250 ರೂಪಾಯಿ ಕೊಟ್ ಕಳ್ಸಿದ್ನಲ್ಲ ಮಗನೇ, ಏನ್ ಮಾಡಿದ್ಯಾ ಅದಷ್ಟನ್ನು? ತಿನ್ ತಿನ್ ಖಾಲಿ ಮಾಡಿದ್ಯಾ ಏನು?
ಇಲ್ವೇ ಅಪ್ಪಾಜಿ, ಆ ಶಾಲೆಯಲ್ಲಿ ಫಂಕ್ಷನ್ ಅಂತ ಕೊಟ್ಟೆ.
ಏನಾದ್ರೂ ಮಾಡ್ಕ, ನಿನ್ನ ಅಮ್ಮ ಕೊಡ್ತೀನಿ ತಗ, ಮಾತಾಡು. ತಗಳೆ ಫೋನು, ನಿನ್ ಮಗ.
ಹಲೋ ಮಗ, ಆರಾಮಿದೀಯನಾ? ಹ್ಞೂ ಕಣೆ ಅಮ್ಮ, ಚೆನ್ನಾಗಿದ್ದೀನಿ. ನೀ ಚೆನ್ನಾಗಿದ್ದೀಯಾ? ಮತ್ತೆ ಎಂತದ ಫೋನ್ ಮಾಡಿದ್ದು? ಅಮ್ಮ, ನಾ ಮನೆಗೆ ಬರ್ತೀನಿ ಕಣೆ ಇವತ್ತು, ಅಪ್ಪಾಜಿನ ಕಳ್ಸೆ. ಬೆಳಿಗ್ಗೆ ಹೊತ್ತಲೇ ಎದ್ದು ಬರ್ತೀನಿ ಶಾಲೆಗೆ. ಎಂತಕ ಹುಡುಗ, 4 ದಿನ ಬಿಟ್ರೆ ಇನ್ನು ಹಬ್ಬ ಬರುತ್ತಲ್ಲ, ಇವತ್ತೆಂತಕ್ ಬರ್ತೀಯಾ? ಅವತ್ತೇ ಬರ್ಬೋದ್ ತಗ. ಅಮ್ಮ, ನಾ ಸ್ನಾನ ಮಾಡ್ಲ ಕಣೆ, 3 ದಿನ ಆತು, ಇಲ್ಲಿ ನೀರ್ ಬೇರೆ ಇಲ್ಲ, ಬಟ್ಟೆ ಬೇರೆ ಒಗಿಲ್ಲ. ಮತ್ತೆ ಹುಡ್ರೆಲ್ಲ ಒಂಥರ ಮಾಡ್ದವ್, ನಂಗೆ ಹಾಸ್ಟೆಲ್ ಇರಕ್ ಆಗ್ತಿಲ್ಲ ಅಮ್ಮ, ಬರ್ತೀನಿ. ತಮಣಿ, ನೀನು ಓದಕ್ ಹಾಸ್ಟೆಲ್ ಬಿಟ್ಟಿದ್ದ ಇಲ್ಲ ಹುಡ್ರ ಜೊತೆ ಸೇರಕ್ ಬಿಟ್ಟಿದ್ದ? ಹೆಂಗಾರು ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಪ್ಪ. ಅಲ್ಲಿ ಬೇರೆ ಹುಡ್ರೆಲ್ಲ ಇಲ್ಲ ನಮ್ಮ ಮಾರಾಯ. ಆ ಪಕ್ಕದ ಮನೆ ಸೀನಾ ನಿಮ್ಮ ಹಾಸ್ಟೆಲ್ ಇರುತ್ತಾನೆ, ಅವನ್ ನೋಡಿ 5 ವರ್ಷ ಆತು ಹೆಂಗ ಇದಾನೆ ಹಾಸ್ಟೆಲಲ್ಲಿ. ನೀ ನೋಡು, ಒಂದ್ ತಿಂಗಳು ಇರಕ್ಕಾಗಲ್ಲಪ್ಪ ನಿಂಗೆ. ಒಂದ್ 4 ದಿನ ಹೆಂಗಾರು ಕಾಲ ಕಳಿಯ, ಹಬ್ಬಕ್ ಬಂದಾಗ ತಿಂಡಿ ತಗೋಬೋದು. ಅಲ್ಲ ಅಲ್ಲ ಹುಡುಗ, ವಾರ್ಡನ್ ಎಂತಕ ಬೈತಾರೆ? ನಿನ್ ಮನೆ ಬರಕ್ ಎಂತ ಕಳ್ ನೆಪ ಹುಡುಕ್ತೀಯೋ ಮಾರಾಯ. ಅಲ್ಲ ಕಣ ಹುಡುಗ, ನೀನ್ ಓದಕಂತ ಹಾಸ್ಟ್ಲಿಗೆ ಬಿಟ್ಟಿದ್ ಕಣ, ಅವ್ರ್ ಬೈತಾರೆ ಇವ್ರ್ ಬೈತಾರೆ, ತಿನ್ನಕ್ಕಿಲ್ಲ ನೀರಿಲ್ಲ ಅಂತ ಎಂತ ನೆಪ ಹೇಳ್ತೀಯ ಮಾರಾಯ. ನೀನೇನಾದ್ರು ಮನೆಗ್ ಬರ್ತೀನಿ ಅಂತ ಹೇಳಿದ್ರೆ ಶಾಲೆ ಬಿಟ್ಟು ಇಲ್ಲೆಲ್ಲರೂ ದನ ಕಾಯ್ಬೋದು ಬಾ. ನೀನ್ ಅಪ್ಪಗೂ ಹೆಲ್ಪ್ ಆಗತ್ ಬಾ ಕೆಲ್ಸ ಮಾಡಕ್ಕೆ. ನಾವು ಹುಡ್ರು ಓದ್ಲಿ ಅಂತ ಇಲ್ಲಿ ಹೊಟ್ಟೆ ಬಟ್ಟೆ ಕಟ್ಟಿ ಕೆಲಸ ಮಾಡಿ ನಿಮ್ಮನ್ನ ಓದ್ಸೋದು, ನೀವು ನೋಡಿದ್ರೆ ಮನೆಗ್ ಬರ್ಬೇಕು ಅದು ಇದು ಅಂತ ನೆಪ ಹೇಳೋದು. ತಮಣಿ, ನಾಳೆ ಒಂದ್ ತಾಸು ನಿಮ್ಮ ಅಪ್ಪಾಜಿನ ಕಳಿಸ್ತೀನಿ, ಏನಾದ್ರು ತಿಂಡಿ ಗಿಂಡಿ ಮಾಡ್ಕೊಟ್ಟು ಹುಡ್ರ ಜೊತೆ ಎಲ್ಲ ಹೊಂದ್ಕೊಂಡು ಇರು ಮಗ. ನೀನೀಗ ಮನೆಗೆ ಬರ್ತೀನಿ ಅಂತ ಹಠ ಮಾಡಿದ್ರೆ ನಿಮ್ಮ ಅಪ್ಪಾಜಿ ನಿನ್ ಮಗಳು ಮುರಿತತೆ. ಬರೋದೆಲ್ಲ ಬೇಡ ಮಗ, ನಾಳೆ ಅಪ್ಪಾಜಿ ಬರ್ತದ. ಹಂಗೆ ಬಟ್ಟೆ ಅವರು ಒಗೆಯವಿದ್ರೆ ಎಲ್ಲ ಕೊಟ್ಟು ಕಳ್ಸು.
ಇಡ್ಲಾ? ಬಾಯ್. ಹ್ಞೂ, ಸರಿ ಕಣ ಮಗ, ಇಡು. ಅಮ್ಮ, ಹಂಗೆ ಅಪ್ಪಾಜಿ ಹತ್ರ ಹೇಳು, ನಾ ಇವತ್ತು ಫೋನ್ ಮಾಡಿದ್ದು ವಾರ್ಡನ್ ಹತ್ರ ಹೇಳ್ಬೇಡ ಅಂತ. ಮತ್ ನಾಳೆ ನನ್ನ ಫ್ರೆಂಡ್ಸ್ ಮುಂದೆಲ್ಲ ಬೈಬೇಡ ಅಂತ ಹೇಳು ಅಪ್ಪಾಜಿ ಹತ್ರ. ನಂಗೆ ಒಂಥರ ನಾಚಿಕೆ ಆಗತ್ತೆ. ಹಾ, ಸರಿ ತಗೊಳ ಮಗ, ಹೇಳ್ತೀನಿ.
ಎಂತಂತೆ ನಿನ್ ಮಗುಂದು?
ನಾಳೆ ಒಂದ್ ತಾಸ್ ಹೋಗ್ಬರ್ಬೇಕಂತೆ, ಹೋಗ್ಬರ್ರಿ. ಮತ್ ಹುಡುಗ ಅಳ್ತತಲ್ಲ.
ಅಲ್ಲೇ ಮರತಿ, ನಾಳೆ ಒಂಚೂರು ಸೊಸೈಟಿಗರು ಹೋಗಿ ಗೊಬ್ರ ಗಿಬ್ರ ತರನ ಅಂತ ಅನ್ಕೊಂಡಿದ್ದೆ. ನಿನ್ ಮಗುಂದ್ ಎಂತಂತೆ ಮರತಿ? ಥೋ, ಈ ಹುಡ್ಗುಂದೇ ಒಂದ್ ಕತೆ ಆಗ್ಬಿಡ್ತಲೆ ಮರತಿ ಅತ್ಲಗಿ, ಥೂ.
ಎಂತ ಮಾಡಕ್ಕಾಗತ್ರಿ, ಮತ್ ಹುಡುಗ ಅಳ್ತತಲ್ಲ. ನಾಳೆ ಏನಾರು ತಿಂಡಿ ಮಾಡ್ಕೊಡ್ತೀನಿ, ತಗೊಂಡ್ ಹೋಗ್ಬರ್ರಿ. ಹಂಗೆ ಹೋಗಿ ಸೊಸೈಟಿಗೆ ಹೋಗಿ ಗೊಬ್ಬರ ತಗೊಬರ್ರಿ.
ಹ್ಞೂ, ಸರಿ ತಗ ಅತ್ಲಾಗ, ಹೋಗ್ಬತ್ತೀನಿ.
ನೋಡ್ರಿ, ನಮ್ಮನೆ ತಮಣಿ ಮಾತ್ರ ಹಿಂಗ ಇಲ್ಲ, ಎಲ್ಲರ ಮನೆ ಹಾಸ್ಟೆಲಲ್ಲಿರೋ ಹುಡ್ರು ಹಿಂಗೇನಾ?
ಸರಿ ತಗೊಳ್ರಿ, ನಾವಿನ್ನು ಹೋಗ್ಬತ್ತೀವಿ.
ನಮ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Keep supporting, guys. Thank you all.